ಮತ್ತು ಬಾಲಗರ್ಭಿಣಿಯರು, ಬರೀ ಬಾಲ ಕಡಿಮೆ.
ನಿಜವಾಗ್ಲೂ ಕೂಡ ಶಾಕಿಂಗ್ ನ್ಯೂಸ್. ನಮ್ಮ ಜಿಲ್ಲೆ
ಓಕೆ.
ಅದೇ ರೀತಿ ನಮ್ಮ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕ ಮೇಡಮ್ ಕೀರ್ತನಾ ಮೇಡಮ್ ಬಂದಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಸರ್, ಭದ್ರಾ ಬಾಲ್ಯ ಅಂದರೆ ಪ್ರತಿ ತಾ ಪ್ರತಿ ತಾಲೂಕಲ್ಲೂ ಎರಡು ದಿನದ್ದು ಕಾರ್ಯಕ್ರಮ ಇರುತ್ತೆ ಸರ್. ಇದು ಪೋಕ್ಸೋ ಅಥವಾ ಮಹಿಳೆಯರ ಮೇಲೆ ದೌರ್ಜನ್ಯ ಅಥವಾ ಸ್ಕೂಲ್ ಬಿಟ್ಟ ಮಕ್ಕಳು ಯಾವ ಥರ ಪ್ರಿವೆಂಟ್ ಮಾಡ್ಬೋದು ಅಂತೇಳಿ ನಾಲ್ಕೈದು ಇಲಾಖೆ ಸೇರ್ಕೊಂಡು ಮಾಡ್ತಿರೋದು ಸರ್. ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿ ಎರಡು ದಿನ ಟ್ರೈನಿಂಗನ್ನು ಎಲ್ಲರೂ ಕೂಡ ಅಂತ ಕೇಳ್ತಿದ್ದಾರೆ ಸರ್. ಈ ಇದ್ರ ಜೊತೆಗೆ ಪೊಲೀಸ್ ಇಲಾಖೆ ಮತ್ತು ಹೈಸ್ಕೂಲು ಮಾಸ್ಟರ್ಸು ಪ್ಲಸ್ ನಮ್ಮೆಲ್ಲ ಪಿ ಡಿ ಒಸು ಪ್ಲಸ್ ಅಂಗನವಾಡಿ ಆಶಾ ಕಾರ್ಯಕರ್ತರು, ಹೆಲ್ತ್ ಐದು ಡಿಪಾರ್ಟ್ಮೆಂಟ್ ಇರುತ್ತೆ ಸರ್. ಈ ಐದು ಇಲಾಖೆಯಿಂದ ಸಿ ಡಿ ಪಿ ಕೂಡ one of the member sir. ಹಾಗಾಗಿ ಐದು ದಿನದ ಎರಡು ದಿನದ ಕಾರ್ಯಕ್ರಮದಲ್ಲಿ ಹೆಂಗೆ ಪ್ರಿವೆಂಟ್ ಮಾಡ್ಬೋದು, ಯಾವ ರೀತಿಯಲ್ಲಿ ಇದು ಮಾಡ್ಬೋದು ಶಾಸಕರಿಂದ.
ಹೊಡೆದ್ರೆ ಹೊಡಿಯುತ್ತೆ ಗೌರ್ಮೆಂಟ್ ಬಸ್.
ಎಲ್ರಿಗೂ ನಮಸ್ಕಾರ. ಸರ್ ಸೆಷನ್ ಅಲ್ಲಿ ಒಂದು ಕ್ವೆಶ್ಚನ್ ಕೇಳಿದ್ದಾರೆ, ನಮ್ಮ ಜಿಲ್ಲೆನಲ್ಲಿ ಬಾಲ ಗರ್ಭಿಣಿಯರು ಎಷ್ಟಿದ್ದಾರೆ ಅಂತ. ಬಾಲ ಗರ್ಭಿಣಿಯರು ಮದುವೆ ಮಾಡಿಕೊಂಡು ಓಡ್ ಹೋಗಿದಾರೋ ಅಥವಾ ದೌರ್ಜನ್ಯ ಆಗಿದೆಯೋ ಎಲ್ಲ ಎಂಡಪ್ ಆಗಿ ಒಂದು ಬಾಲಗರ್ಭಿಣಿಯರು, ಬರೀ ಬಾಲಗರ್ಭಿಣಿಯರ ಸಂಖ್ಯೆ ಬಂದು ಆರು ತಿಂಗಳಿಗೆ ಐನೂರ ಐವತ್ತಿದೆ. ತಮ್ಗೆಲ್ಲ ಗೊತ್ತು, ಅಜ್ಜಂಪುರದಲ್ಲಿ ಆರು ತಿಂಗಳ ಹಿಂದೆ ಇನ್ನ ಕರಳು ಬಳ್ಳಿ ಕಟ್ ಮಾಡಿರ್ಲಿಲ್ಲ, ಆ ಮಗುನ್ ರೋಡಿಗೆ ಬಿಸಾಕಿದ್ರು ಸರ್. ಆ ಮಗು ಇರುವೆ ಕಚ್ಚಿ ಸತ್ತೋಗಿದೆ. ಇಪ್ಪತ್ತೆಂಟು ಗಂಟೆ ಉಳಿತು ಅಷ್ಟೇ. ಮೊನ್ನೆ ಇನ್ನೊಂದು ಹುಡುಗಿ ಬೆಂಗಳೂರಿಂದ ಒಂದ್ ಒಂದ್ ಹುಡುಗನ್ ಜೊತೆ ಓಡ್ ಹೋಗಿತ್ತು, ಚಿಕ್ಕ ಹುಡುಗಿ. ಬೆಂಗಳೂರಿಂದ ಬರ್ತಾ ಟ್ರೈನ್ ಅಲ್ಲಿ ಲೇಬರ್ ಪೇನ್ ಶುರುವಾಗಿದೆ ಸರ್. ಅಲ್ಲಿ ಬಂದು ಡೆಲಿವರಿ ಟ್ರೈನ್ ಅಲ್ಲೇನೆ it was almost delivery ಆಗ್ಬೇಕಿತ್ತು, ಪಕ್ಕದಲ್ಲಿ ಇದ್ದಿದ್ದು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ಅದು ಇಲ್ಲಿರುವ ಆಶಾದವ್ರಿಗೆ ಗೊತ್ತಿರುತ್ತೆ. ಆ ಮಗುನ್ ನೋಡಕ್ಕಾಗ್ಲಿ ಆ ಹುಡುಗನ್ ಫ್ಯಾಮಿಲಿನೂ ಬಂದಿಲ್ಲ, ಹುಡುಗಿ ಫ್ಯಾಮಿಲಿನೂ ಬಂದಿಲ್ಲ.
ನಾವು ಈ ಬಾಲ ಗರ್ಭಿಣಿಯರು ಅಥವಾ ಮದುವೆ ಚೈಲ್ಡ್ ಮ್ಯಾರೇಜ್ ಕೇಸಸ್ ಇದೆಲ್ಲ ನಾವು ನೋಡಿದ್ರೆ ಇದೆಲ್ಲಾನು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನೀವೆಲ್ಲ ಯಾರು ಬಂದಿದ್ದೀರಾ ಹಕ್ಕು ಕಾವಲು ಸಮಿತಿಯವರು, ನೀವೆಲ್ಲ ಗಮನ ಇಟ್ಟು ಅವರ ಒಂದು ಪಾಲನೆ ಪೋಷಣೆ ಮಾಡಿದ್ರೆ ಒಂದೇ ಒಂದು ಕೇಸ್ ಸಹ ಆಗಲ್ಲ. ನಮ್ಮ ಜಿಲ್ಲೆಯಲ್ಲಿ ಭದ್ರಬಾಲ್ಯ ಅಂತ ಪ್ರೋಗ್ರಾಮ್ ಶುರು ಮಾಡಿರೋ ಹದಿನೈದು ಹದಿನಾರು ವರ್ಷದಲ್ಲಿ ನಿಮಗ್ ತಾನೇ ಏನ್ ಗೊತ್ತಿತ್ತು, ನಮಗ್ ತಾನೇ ಏನ್ ಗೊತ್ತಿತ್ತು? ಆ ಟೈಮ್ ನಲ್ಲಿ ಇಂದ್ರ ಚಂದ್ರ ಅಂತ ತೋರಿಸಿ ಮದ್ವೆನೂ ಮಾಡ್ಸಿರ್ತಾರೆ. ನಮ್ಮಲ್ಲಿ ಕೆಲವು ಕಮ್ಯುನಿಟಿಗಳಿದೆ ಸರ್, ತೆಲುಗು ಗೌಡರ್ ಕಮ್ಯುನಿಟಿ ಮತ್ತು ಗೊಲ್ಲರ ಹಟ್ಟಿಗಳಲ್ಲಿ ಮಕ್ಳನ್ನ ಓದ್ಸೋದೇ ಇಲ್ಲ ಹೆಣ್ಮಕ್ಳನ್ನ. ಈ ಹದಿನೆಂಟು ವರ್ಷದ ಒಳಗೆ ಮದ್ವೆ ಮದ್ವೆ ಆದ್ರೆ ಒಂದು ಹೆಣ್ಣಿಗೆ ಮತ್ತು ಗರ್ಭಾವಸ್ಥೆಗೆ ಹೋದ್ರೆ ಆಕೆಗೆ ಫಾಲಿಕ್ ಆಸಿಡ್ ಇರೋದಿಲ್ಲ, ಬೆಳವಣಿಗೆ ಸರಿಗಾಗೋದಿಲ್ಲ, ಮಗು ಮತ್ತೆ ವಿದ್ಯಾ ಇದ್ರಲ್ಲಿ ಅದು ಲರ್ನಿಂಗ್ ಎಬಿಲಿಟಿ ಕಡಿಮೆ ಇರುತ್ತೆ ಸರ್. ನಮಗ್ ಬಂದಿರೋದು ಡೇಟಾ ಪ್ರಕಾರ ಸರ್, ಹೈಯೆಸ್ಟ್ ನಂಬರ್ ಆಫ್ ಈ ಏನು ನಾವು ಪಾಕ್ಸೋ ಕೇಸಸ್ ಅಂತೆಲ್ಲ ಹೇಳ್ತೀವಿ, ಇದು ಸಿಂಗಲ್ ಪೇರೆಂಟ್, ಒಂದೇ ತಂದೆ ಅಥವಾ ಕೇಸ್ಗಳು. ಎರಡನೇದು ಬಂದು ಕಮ್ಯುನಿಟಿಗಳು sir. S C communities, S T communities ಅಲ್ಲಿ ಅತಿ ಹೆಚ್ಚಾಗಿ ಇದು ಕಾಣಕ್ ಸಿಗುತ್ತೆ ಸರ್. ಕೂಲಿ ಕಾರ್ಮಿಕರ ಮಕ್ಕಳು. ನಾವೇನಾದ್ರೂ ಕೇಳಿದ್ರೆ ಯಾಕೆ ಹಿಂಗಾಗ್ತಿದೆ ಅಂದ್ರೆ ಅವ್ರ ತಂದೆ ತಾಯಿಗೆ ಗೊತ್ತಿಲ್ಲ ಮೇಡಮ್, ಅವ್ರ ತಂದೆ ತಾಯಿಗೆ ಎಷ್ಟ್ ಹೇಳಿದ್ರು ಅಷ್ಟೇ ಅಂತೀರ. ನನ್ ಪ್ರಶ್ನೆ ಏನು ಅಂದ್ರೆ, ಬುದ್ಧಿವಂತರಿಗೆ ನೀವ್ ಹೇಳೋದ್ ಅವಶ್ಯಕತೆ ಇಲ್ಲ, ಶಕ್ತಿವಂತರಿಗೂ ನೀವ್ ಹೇಳೋದ್ ಅವಶ್ಯಕತೆ ಇಲ್ಲ. ಯಾರಿಗೆ ಇದು ಏನು ಗೊತ್ತಿಲ್ವಲ್ಲ, ಇದ್ರ ತೊಂದರೆಗಳೇನು ಗೊತ್ತಿಲ್ಲ, ಮಕ್ಳಿಗೆ ಹಿಂಗೆ ದಾರಿ ತಪ್ಪಿದ್ರೆ ಏನಾಗತ್ತೆ ಅಂತ ಗೊತ್ತಿಲ್ಲ, ಅಂತವ್ರಿಗೆನೆ ಪ್ರತಿ ಪಂಚಾಯತಿಯಲ್ಲಿ ಹದಿಮೂರು ಜನದ್ದು ಮಿನಿಮಮ್ ಬಾಡಿ ಇರುವಂತ ಹಕ್ಕು ಕಾವಲು ಸಮಿತಿ ಇದೆ. ತಾವೆಲ್ಲ ಅದರಲ್ಲಿ ಮೆಂಬರ್ಸ್. ತಾವು ಹೋಗಿ ಅವರನ್ನ ಭೇಟಿ ಮಾಡಿ, ಮನೆ ಭೇಟಿ ಮಾಡಿ, ಮನೆ ಒಲಿಸಿದ್ರೆ ಒಂದೊಂದೇ ಪ್ರಾಬ್ಲಮ್ಗಳು ನಾವೇನ್ ಹೇಳ್ತೀವಿ. ಇವಾಗೆಲ್ಲ ಟ್ರೈನಿಂಗ್ ತಗೊಳ್ತಾ ಇದ್ದೀರಾ, ಹೆಂಗಿತ್ತು ಟ್ರೈನಿಂಗು? ಚೆನ್ನಾಗಿತ್ತು ಸರ್ ಮಾತಾಡ್ತಾರೆ, ಅದಾದ್ಮೇಲೆ ನಾನು ಮತ್ತೆ ಬರ್ತೀನಿ. ಯಾರಿಗೆ ಯಾರು ಇಲ್ಲ ಅಲ್ಲಿ ಸರ್ಕಾರ ಇರ್ಬೇಕು. ನೀವೆಲ್ಲ ಸರ್ಕಾರಿ ಅಧಿಕಾರಿಗಳು, ನೀವೆಲ್ಲ ಮಾಡ್ತಿರೋರು, ಅವ್ರಿಗೆಲ್ಲ ಕೈ ಹಿಡಿದು ನಡೆಸ್ಬೇಕು ಸರ್. ಮತ್ತೆ ಎರಡು ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಒಂದು, ನಾವು ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಏನಾದ್ರೂ ಮಕ್ಕಳದು ರಿಸಲ್ಟ್ಸ್ ಕಡಿಮೆ ಬಂದ್ರೆ ಟೀಚರ್ಸ್ ನ ಕೇಳ್ತೀವಿ, S S L C results ಕಡಿಮೆ ಆದ್ರೆ. ನಮಗ್ ಬಂದಿಯಲ್ಲಿ ಹಿಂದುಳಿದ ಮಕ್ಕಳು ಅಥವಾ ಮನೆಯಲ್ಲಿ ಕೂಲಿಕಾರರ ಮಕ್ಕಳು, ಮೆನಿ ಟೈಮ್ಸ್ ಆ ಮಗು ಓದ್ತಿಲ್ಲ ಅಂದ್ರೆ ಇವರೇ ಒಂದ್ ಸ್ವಲ್ಪ ಬಿಟ್ಟು ಕಳ್ಸ್ಬಿಡ್ತಾರೆ, ಏ ಬೇಡ ನೀನ್ ನಿನ್ಗೇನ್ ಓದಕ್ಕಾಗತ್ತೆ, ನೀನ್ ಏನ್ ಮಾಡ್ತೀಯಾ ಅಂತ. ಯಾಕಂದ್ರೆ ಆ ಮಗು ಟೆಂತ್ ಬಂದ್ರೆ ನಾವು ರಿಸಲ್ಟ್ ಕೇಳ್ತೀವಲ್ಲ, ಫೇಲ್ ಆಗ್ಬಿಡುತ್ತೆ. The minute ಒಂದು ಮಗು ಸ್ಕೂಲಿಂದ ಹೊರಗಡೆ ಉಳಿತು ಅಂದ್ರೆ, ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್ ಆಯ್ತು ಅಂದ್ರೆ, ಡೆಫಿನೆಟ್ಲಿ ಏದರ್ ಅದು ಡ್ರಗ್ ಅಡಿಕ್ಟ್ ಆಗತ್ತೆ, ಅಥವಾ ಹೆಣ್ಮಗು ಆಗಿದ್ರೆ ಮದುವೆ ಆಗತ್ತೆ, ಕೂಲಿಕಾರ ಮಾಡಕ್ಕೆ ಹೋಗ್ತ ಹೋಗ್ತದೆ. ಯಾವುದೇ ಒಂದು ಕೌಶಲ್ಯತೆ, ಸ್ಕಿಲ್ಲಿಂಗ್ ಆಗ್ಲಿ ಎಜುಕೇಶನ್ ಆಗ್ಲಿ ಸಿಗೋದಿಲ್ಲ. ಸೊ ಇಲ್ಲಿ ನಮ್ದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರು ಎಷ್ಟು ಜನ ಬಂದಿದ್ದೀರಿ?
ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಅದ್ರ ಮೂಲಕ ನಿಮ್ main intention out of school children ಆಗ್ಬಾರ್ದು, ಶಾಲೆಯಿಂದ ಮಗು ಹೊರಗಡೆ ಉಳಿಬಾರ್ದು. ಅಕಸ್ಮಾತ್ ಕೆಲವು ಮಕ್ಕಳಿಗೆ ನಾವು ತಲೆಗೆನೆ ಏನು ಹೋಗಲ್ಲ, ಎಷ್ಟು ಹೇಳಿದ್ರು ಅವ್ರಿಗೆ ಅರ್ಥ ಆಗೋದಿಲ್ಲ. ಅಂತವರಿಗೆ ಬೇಕಿದ್ರೆ ನೀವು ನಮ್ಗೆ ಅಂತದ್ದು ಪಟ್ಟಿ ಕೊಟ್ರೆ ಆ ಮಗುಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಮೈನಿಂಗ್ ಅನ್ನ ಕೊಡಿಸ್ತೀವಿ. ಈ ತರ ಹಲವಾರು ಪ್ರೋಗ್ರಾಮ್ಸ್ ಇದೆ ಸರ್. ಇವತ್ತು ತುಂಬಾ ಬ್ಯುಸಿ ಇದ್ದಾರೆ, ಸುಮಾರು ಸಾವಿರ ಜನ ಬಂದು ಅಲ್ಲಿ ನೆರೆದಿದ್ದಾರೆ.
ಮೇಡಮ್, ನಾವು ಬಾರ್ಗೇನಿಗೆ ಹೋಗಿದ್ವಿ ಮೇಡಮ್, ನೋಡಿದ್ರಲ್ಲ ಅದು.
ಹಕ್ಕುಪತ್ರ ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು. ಅದು ಅಂತದ್ರಲ್ಲಿ ಸರ್ ಇಲ್ಲಿ ಬಂದ್ sir K H P T ಅಂತ ಸರ್, ಅವ್ರು ಇದು ಟ್ರೈನಿಂಗ್ ಮಾಡೋದಕ್ಕೆ ಸುಮಾರು ಒಂದು ಲಕ್ಷ ಚಾರ್ಜ್ ಮಾಡ್ತಾರೆ ಸರ್ ಒಂದ್ ದಿನಕ್ಕೆ. ಬಟ್ ನಮ್ಗೆ ಅಂತ ಫ್ರೀ ಆಗಿ ಮಾಡ್ತಾ ಇದ್ದಾರೆ ಸರ್. ಸೊ ಅವ್ರಿಗೂ ಸಹ ನಮ್ಮೆಲ್ಲರ ಮೂಲಕ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ ಸರ್. ಅವ್ರನ್ನ ಉದ್ದೇಶಿಸಿ ಒಂದೆರಡು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನಮ್ಮ ನೆಚ್ಚಿನ ಸಿ ಒ ಅವರೇ, ಅಸಿಸ್ಟೆಂಟ್ ಕಮಿಷನರ್ ನಟೇಶ್ ಅವರೇ, ಇ ಒ ಅವರೇ, ತಹಶೀಲ್ದಾರ್ ಅವರೇ, ಪುರಸಭಾ ಉಪಾಧ್ಯಕ್ಷಿಣಿ ಪಾರ್ವತಮ್ಮನವರೇ ಮತ್ತು ಎಲ್ಲ ಗಣ್ಯರೇ, ಭದ್ರಾ ಬಾಲ್ಯ ಕೆ ಕೆ ಎಚ್ ಪಿ ಟಿಯ ಎಲ್ಲ ಗೌರವಾನ್ವಿತ ಆ, ತಂಡದವರೇ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ನಾಲ್ಕು ಜನ ಇಲ್ಲಿ ಬಂದಿದ್ದೀರಿ. ಆಶಾ ಕಾರ್ಯಕರ್ತೆ ಇರ್ಬೋದು, ಶಿಕ್ಷಣ ಇಲಾಖೆಯಿಂದ ಇರ್ಬೋದು, ಮತ್ತು ಇತರೆ ಒಟ್ಟು ನಾಲ್ಕು ಜ ಆಶಾ ಕಾರ್ಯಕರ್ತೆಯರು ಮತ್ತು ಸದಸ್ಯರು ಇರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರು, ಒಟ್ಟು ನಾಲ್ಕು ಜನ ಒಂದೊಂದು ಪಂಚಾಯತಿಯಿಂದ ಬರ್ತಿದ್ದೀರಿ. ನಿಜವಾಗ್ಲೂ ಕೂಡ ಶಾಕಿಂಗ್ ನ್ಯೂಸ್. ನಮ್ಮ ಜಿಲ್ಲೆ ಆ, ಅಭಿವೃದ್ಧಿ ಹೊಂದಿರೋದ್ರಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನ ಸರ್. ಬಾಲ್ಯ ವಿವಾಹದಲ್ಲಿ ರಾಜ್ಯದಲ್ಲಿ ಮೂರನೇ ಸ್ಥಾನ ಅಂದ್ರೆ ಕೆಟ್ಟದು. ಮೊನ್ನೆ ನಾನು ಪ್ರಶ್ನೆ ಕೇಳಿದ್ದೆ ನಾನು, ಏನು ನಮ್ಮಲ್ಲಿ ಮೇಡಮ್ ಹೇಳಿದ್ರು ನೀವು ಭದ್ರಾ ಹತ್ರ ಆಗ್ತಾ ಇದೆ ಅಂತ ಕ್ವಶನ್ ಕೇಳಿದ್ರು ಅಸೆಂಬ್ಲಿಯಲ್ಲಿ. ಕೇವಲ ಆರು ತಿಂಗಳಲ್ಲಿ ಐನೂರ ನಲವತ್ತೊಂಬತ್ತು ಜನ ನಮ್ಮ ಕ್ಷೇ- ಜಿಲ್ಲೆಯಲ್ಲಿ ಮಕ್ಕಳು ಗರ್ಭಿಣಿಯರಾಗಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಇದು ಎಲ್ಲವನ್ನು ಹೋಗಲಾಡಿಸಲಿಕ್ಕೆ ಸರ್ಕಾರನೇ ಹೋಗಲಾಡಿಸುತ್ತೆ ಅಥವಾ ಸಿ ಡಿ ಪಿ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಎಲ್ಲದೂ ಮಾಡೋಕ್ಕೆ ಆಗೋದಿಲ್ಲ. ನಿಜವಾಗ್ಲೂ ಇದು ದೊಡ್ಡ ಪಿಡುಗು. ಮಕ್ಕಳಿಗೆ ಏನು ಗೊತ್ತಿರೋದಿಲ್ಲ. ಇಪ್ಪತ್ತು ವರ್ಷ ದಾಟ್ಬಿಟ್ರೆ ಅವ್ರಿಗೆ ಮೆಚುರಿಟಿ ಬಂದಿರುತ್ತೆ, ಅವ್ರು ಏನ್ ಜಡ್ಜ್ಮೆಂಟ್ ತಗೊಳ್ತಾರೆ. ಹದಿನಾರು ವರ್ಷದ ನನಗೆ ವಾರಕ್ಕೊಂದು ಫೋನ್, ಸರ್ ನಮ್ಮ ಮಕ್ಕಳು ಓಡಾಗಿದ್ದಾಳೆ, ಮಿಸ್ಸಿಂಗ್ ಕೇಸ್ ವಾರಕ್ಕೊಂದು. ನಮಗೆ ಅದು ಅಜ್ಜಂಪುರ ತಾಲೂಕು ಸ್ವಲ್ಪ ಜಾಸ್ತಿ ಇದೆ ನಮ್ಮ ಕ್ಷೇತ್ರದಲ್ಲಿ ಹೇಳ್ಬೇಕು ಮೇಡಮ್. ಅಜ್ಜಂಪುರ ಕಡಿಮೆ ಇದ್ದಾರೆ ಅಜ್ಜಂಪುರ ತಾಲೂಕು. ಅದೊಂಥರ ಈ ಅಜ್ಜ ಏನು ಹಿಂದುಳಿದ ತಾಲೂಕಿಗೆ ಅದು ಎಲ್ಲಾ ಅರ್ಹತೆಯಲ್ಲೂ ಇದೆ ಅಜ್ಜಂಪುರ. ಬಟ್ ತರೀಕೆರೆ ತಾಲೂಕು ಸ್ವಲ್ಪ ಕಡಿಮೆ. ಅದರಲ್ಲಿ ಜಾಸ್ತಿ ಯಾರು? ಎಸ್ ಸಿಗಳು ಮಕ್ಕಳು.
ಎಸ್ ಸಿಗಳ ಮಕ್ಕಳು ಮೊನ್ನೆ ವೆಂಕಟೇಶ್ವರ ಈ ತರ ನಮಗಂತೂ ಮಿಸ್ಸಿಂಗ್ ಕೇಸ್ ಅಂತ ರೆಗ್ಯುಲರ್ ಆಗ್ಬಿಟ್ಟಿದೆ ನಮಗೆ ಮಿಸ್ಸಿಂಗ್ ಕೇಸು. ಪಾಪ ಅಳುತ್ತಾರೆ ತಂದೆ ತಾಯಿ ಬಂದು, ನಾವ್ ಏನ್ ಮಾಡೋದು? ಕಣ್ಣಲ್ಲಿ ನೀರ್ ಹಾಕ್ತಾರೆ, ಅವ್ರ ತಂದೆ ಬರ್ತಾರೆ, ಮಗಳು ಅಳ್ತಾರೆ ಬಂದು, ಏನ್ ಮಾಡಕ್ ಪರಿಸ್ಥಿತಿ ಆ ಥರ ಆಗಿದೆ, ಅವ್ರಿಗೆ ಗೊತ್ತಿರೋದಿಲ್ಲ, ಆಗ ಆಗ್ಬಿಡ್ತದೆ. ಇವಾಗ ಜೈಲಿಗೆ ಹೋದ್ರೆ ಸರ್ ಒಂದು ಮುನ್ನೂರು ಜನ ಪೋಕ್ಸೋ ಕಾಯ್ದೆಯಲ್ಲಿ ಅರೆಸ್ಟ್ ಆಗಿರೋರು. ಇಡೀ ಹೈಯೆಸ್ಟ್ ಜೈಲಲ್ಲಿ ಯಾರಪ್ಪ ಅಂದ್ರೆ ಪೋಕ್ಸೋಲ್ಲಿ ಜೈಲಲ್ಲಿ ಇರ್ತಕ್ಕಂಥವ್ರು. ಅವ್ರಿಗೆ ಬೈಲ್ ಕೊಡ್ತಾ ಇಲ್ಲ. ಮುನ್ನೂರು ಇನ್ನೂರೈವತ್ತು ಮುನ್ನೂರು ಜನ ನಮ್ಮ ಚಿಕ್ಕಮಗಳೂರು ಜೈಲಲ್ಲಿ ಇದ್ದಾರೆ. ಅದರಿಂದ ಇದು ಸರ್ಕಾರ ಮಾಡೋದ್ರ ಜೊತೆಗೆ ನೀವು ಸರ್ಕಾರ ಮಾಡ್ತಾ ಇದೆ. ನಮಗೆ ನಮಗೆ ಕೆಟ್ಟ ಹೆಸರು ನಮ್ಮ ಜಿಲ್ಲೆ ಈ ತರ ಒಂದು ಕೆಟ್ಟ ಹೆಸರು ತಗೋಬಾರದು. ನಾವೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ, ನಾವೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಬಾಲ್ಯ ವಿವಾಹ ಇರ್ಬೋದು, ದೌರ್ಜನ್ಯ ಇರ್ಬೋದು, ಅಥವಾ ಗರ್ಭಿಣಿಯಾಗಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲವನ್ನು ಹೋಗಲಾಡಿಸ್ಲಿಕ್ಕೆ ಸಮಾಜದ ಸಾರ್ವಜನಿಕರು, ನಾವು, ನೀವು, ಅಧಿಕಾರಿಗಳು ಸರ್ಕಾರದ ಜೊತೆ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ. ದಯವಿಟ್ಟು ನೀವೆಲ್ಲರೂ ಕೂಡ ಇದೊಂದು ಉತ್ತಮವಾದ ಕಾರ್ಯ ಮಾಡ್ತಿರ್ತಕ್ಕಂಥ ಬಹಳ ಉತ್ತಮವಾದ ಕಾರ್ಯ. ದಯವಿಟ್ಟು ಇದನ್ನ ಮನಸ್ಸಿಂದ ಮನಸ್ಸಿನ ಹೋಗಲಾಡಿಸ್ಬೋದು. ನೀವು ಎಲ್ಲಿ ಹೇಳ್ಬೇಕು ಅಂದ್ರೆ ಎಲ್ಲಿ ಜಾಸ್ತಿ ಕೇಸ್ ಇದೆ ಡೀಟೇಲ್ ಕೊಡ್ತಾರೆ ನಿಮಗೆ, ಎಲ್ಲಿ ಯಾವ ಏರಿಯಾದಲ್ಲಿ ಜಾಸ್ತಿ ಇದೆ ಅಲ್ಲಿ ಹೋಗಿ ಕೇಳಿ ಮಾಡಿ, ಅವಾಗ ಒಂದು ಅರ್ಥ ಆಗ್ತದೆ. ದಯವಿಟ್ಟು ನೀವು ಇದನ್ನ ನೀವು ಮಾಡಿಬಿಟ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸ ಇದೆ, ನಿಜವಾಗ್ಲೂ ಬಹಳ ಉತ್ತಮವಾದ ಕೆಲಸ. ಗರ್ಭಿಣಿಯರಾಗ್ತಾರೆ, ಸಾಯಿಸ್ತಾರೆ, ಅವರೇ ಅವರೇ ಇಲ್ಲೇ ನಮ್ಮ ಒಂದು ಆಸ್ಪತ್ರೆ ಒಂದು ಡೆಲಿವರಿ ಮಾಡಿ ಅಲ್ಲ ಬಾತ್ರೂಮ್ ಬಿಟ್ಟು ಹೋದ್ರು, ಇಲ್ಲೊಂದು ಮಗು ಆ ಬಿಟ್ಟು ಹೋಗಿದ್ರು, ಇರಬೇಕು ಸತ್ತೋದ್ರು, ತುಂಬಾ ಇದಾವೆ. ಸೊ ಅದಕ್ಕೆಲ್ಲ ಸರ್ಕಾರ ಮಾಡೋದಕ್ಕೆಲ್ಲ ನಾವು ಸಾರ್ವಜನಿಕರು ಸೇರಿ ಮಾಡ್ಬೇಕು. ಬಹಳ ದೊಡ್ಡ ಕೆಲಸ ಮಾಡ್ತಿದ್ದೀರಾ. ನಾನು ಕ್ಷೇತ್ರ ಶಾಸಕ ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ಹೇಳ್ತೇನೆ. ನಮಸ್ಕಾರ, thank you. ಮತ್ತೊಂದು ಕಾರ್ಯಕ್ರಮ ಇದೆ, ದಯವಿಟ್ಟು ಕ್ಷಮೆ ಇರಲಿ. Thank you.